ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಪಿಂಪಲ್ಸ್ ಮತ್ತು ಆ್ಯಕ್ನೆಗೆ ಏನು ಮನೆಯಲ್ಲಿ ಮದ್ದು ನಾವು ತಯಾರಿಸ್ಕೋಬೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಮರುಗ ಎಲ್ರಿಗೂ ಗೊತ್ತೇ ಇದ್ದಿರುತ್ತೆ ಮರುಗ ಅಂದರೆ ಏನು ಅಂತ. ಈ ಹೂ ಕಟ್ಟುವಾಗ ನಾವು ಮಧ್ಯ ಮಧ್ಯದಲ್ಲಿ ಇದನ್ನು ಸೇರಿಸಿ ಕಟ್ತೀವಿ. ಇದು ಒಂದು ಒಳ್ಳೆ ಒಂದು ಸೂದಿಂಗ್ ಎಫೆಕ್ಟ್ ಕೊಡುತ್ತೆ ಮತ್ತು ಒಳ್ಳೆ ಸ್ಮೆಲ್ ಕೊಡುತ್ತೆ. ಸ್ಮೆಲ್ ಕೊಡೋದಲ್ಲದೆ ನಮ್ಮ ಬಾಡಿಗೆ ಮತ್ತು ಒಂದು ಸ್ಕಿನ್ಗೆ ಒಂದು ಒಳ್ಳೆ ಸೂದಿಂಗ್ ಎಫೆಕ್ಟ್ ಕೊಡುತ್ತೆ. ಇದಕ್ಕೆ ನಾವೇನು ಮಾಡಬೇಕು, ಒಂದಷ್ಟು ಒಳ್ಳೆ ಅಂದರೆ ಒಂದು ಗ್ರಂಥಿಗೆ ಅಂಗಡೀಲಿ ಅಥವಾ ಒಂದು ಒಳ್ಳೆ ಸೂಪರ್ ಮಾರ್ಕೆಟಲ್ಲಿ ಸಿಗುವಂಥ ಸ್ಯಾಂಡಲ್ವುಡ್ ಪೌಡರ್ನ ನೀವು ತರಬೇಕಾಗತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನ, ಒಂದು ಸ್ವಲ್ಪ ಆಲಂ ಪೌಡರ್, ಇದಿಷ್ಟನ್ನು ರೋಸ್ ವಾಟರಲ್ಲಿ ಮಿಕ್ಸ್ ಮಾಡಿ ನಿಮ್ಮ ಮುಖಕ್ಕೆ ಎಲ್ಲೆಲ್ಲಿ ಪಿಂಪಲ್ಸ್ ಇರುತ್ತೆ, ಆ್ಯಕ್ನೆ ಇರುತ್ತೆ, ಇದನ್ನು ರೆಗ್ಯುಲರ್ ಆಗಿ ಹಚ್ತಾ ಬಂದರೆ ಕಲೆಗಳು ಕೂಡ ಮಾಯ ಆಗುತ್ತೆ ಮತ್ತು ಪಿಂಪಲ್ಸ್ ಕೂಡ ಸ್ವಲ್ಪ ಮಟ್ಟದಲ್ಲಿ ಕಡಿಮೆ ಆಗಿ ಇದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬಂದರೆ ನಮ್ಮ ಪಿಂಪಲ್ಸ್, ಆ್ಯಕ್ನೆ ಎಲ್ಲ ಕಡಿಮೆ ಆಗಿ ಸ್ಕಿನ್ನಲ್ಲಿ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಹಾಗೆಯೇ ನಾನು ಏನೇ ಮಾಯ್ಶ್ಚರೈಸರ್ ಹಚ್ಚಿದ್ರು ಅಥವಾ ಏನೇ ನಾನು ಕ್ರೀಮ್ಗಳು ಹಚ್ಚಿದ್ರು ಸ್ವಲ್ಪ ಹೊತ್ತು ಮಾತ್ರ ಮುಖದಲ್ಲಿರುತ್ತೆ, ಮತ್ತು ಮುಖ ತುಟಿ ಅಕ್ಕಪಕ್ಕದಲ್ಲೆಲ್ಲ ಒಡೆದಂಗೆ ಆಗುತ್ತೆ. ಇದಕ್ಕಾಗಿ ನಾನು ಏನು ಮಾಡ್ಬೋದು ಅಂತ ಕೇಳಿದ್ರೆ, ಇದಕ್ಕಾಗಿ ಅನ್ಸಾಲ್ಟೆಡ್ ಬಟರ್, ನೀವು ಮನೇಲೇ ಮಾಡಿರುವಂಥ ಬಟರ್, ಬೆಣ್ಣೆ ಆದರೆ ತುಂಬ ಒಳ್ಳೆಯದು. ಇಲ್ಲ ಅಂಗಡಿಯಲ್ಲಿ ಸಿಗುವಂಥ ಅಮೂಲ್ ಬಟರ್ ಯಾವುದಾದ್ರೂ ಒಂದು ತಗೊಂಡು ನೀವು ಮುಖಕ್ಕೆ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಬೇಕಾಗತ್ತೆ. ಇದನ್ನು 20 ನಿಮಿಷ ಬಿಟ್ಟು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಅಥವಾ ನೀವು ಯಾವುದ್ರಲ್ಲಿ ಮುಖ ತೊಳಿತೀರಾ ಅಥವಾ ಸ್ವಲ್ಪ ಇದಕ್ಕೆ ಸ್ವಲ್ಪ ಸೀಗೆ ಪುಡಿನ ಮಿಕ್ಸ್ ಮಾಡಿ ನೀವು ಮುಖನ ತೊಳೆದ್ರೆ ಮುಖ ತುಂಬ ಪ್ಲಂಪಿ ಆಗತ್ತೆ ಮತ್ತು ಅದು ಮಾಯ್ಶ್ಚರೈಸರ್ನ ಹಿಡಿದಿಟ್ಕೊಳ್ಳುತ್ತೆ. ಇದೇ ರೀತಿ ನನ್ನ ಮುಖ ಏನೇ ಮಾಡಿದ್ರು ತುಂಬ ಆಯಿಲಿಂಗ್ ಆಗಿದೆ, ಇವಾಗ ತಾನೇ ಫೇಸ್ ವಾಶ್ ಮಾಡಿ ಬಂದಿರ್ತೀನಿ, ಅರ್ಧ ಗಂಟೆ ಆಗ್ತಿದ್ದಂಗೆ ಮುಖದಲ್ಲಿ, ಹಣೆಯಲ್ಲಿ ಅಥವಾ ಒಂದು ಮೂಗ್ ಪಕ್ಕದಲ್ಲೆಲ್ಲ ನನಗೆ ಎಣ್ಣೆ ಎಣ್ಣೆ ಥರ ಅನ್ಸುತ್ತೆ, ಮೇಕಪ್ ಮಾಡಿದ್ರು ನನ್ನ ಮುಖದಲ್ಲಿ ಮೇಕಪ್ ನಿಲ್ತಾ ಇಲ್ಲ, ತುಂಬ ಬೇಗ ಮುಖ ಕಪ್ಪು ಕಾಣಿಸ್ತಾ ಇದೆ ಅಂತ ಹೇಳೋರು ಏನು ಮಾಡಬೇಕು, ಹುಳಿ ಮೊಸರು. ಈ ಹುಳಿ ಮೊಸರನ್ನ ನಾವೇನು ಮಾಡಬೇಕು, ಮುಖಕ್ಕೆ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಬೇಕು. ಈ ಮುಖಕ್ಕೆ ಹಚ್ಚಿ ನಾವು ಯಾವಾಗ ಮಸಾಜ್ ಮಾಡ್ತೀವಿ, ಇದು ಏನು ಮಾಡುತ್ತೆ, ನ್ಯಾಚುರಲ್ ಆಸ್ಟ್ರಿಜೆಂಟ್ ಆಗಿ ವರ್ಕ್ ಆಗುತ್ತೆ. ಇದು ನಮ್ಮ ಮುಖದಲ್ಲಿರುವಂಥ ಆಯಿಲ್ ಅಂಶನೆಲ್ಲ ಹೀರ್ಕೊಂಡು ಮುಖಕ್ಕೆ ಒಳ್ಳೆ ಗ್ಲೋ ಕೊಡುತ್ತೆ. ಮತ್ತು ತುಂಬ ಆಯಿಲಿ ಫೇಸಿಂದ ನೀವೇನು ಕಪ್ಪು ಕಾಣಿಸ್ತಾ ಇದ್ದೀನಿ ಅಂತ ಹೇಳ್ತೀರಾ, ಇದು ತುಂಬ ಎಲ್ಲ ಕ್ಲಿಯರ್ ಆಗಿ ನಿಮ್ಮ ಮುಖ ಒಳ್ಳೆ ಗ್ಲೋ ಬಂದು ಟ್ಯಾನಿಂಗ್ ಎಲ್ಲ ಹೋಗಿ ನಿಮಗೆ ಒಂದು ಒಳ್ಳೆ ಪೋಷಣೆಯನ್ನು ಕೊಡುತ್ತೆ. ಹಾಗೆ ನನ್ನ ಬಾಡಿಯೆಲ್ಲ ತುಂಬ ಟ್ಯಾನ್ ಆಗಿದೆ, ನನ್ನ ಮುಖನೇ ಒಂದು ಕಲರ್ ಇದೆ, ನನ್ನ ಬಾಡಿನೇ ಒಂದು ಕಲರ್ ಇದೆ ಅಂತ ಅನ್ನೋರು ಏನು ಮಾಡಬೇಕು, ಅಕ್ಕಿ ಹಿಟ್ಟು ಜೊತೆಗೆ ಮೊಸರನ್ನ ಮಿಕ್ಸ್ ಮಾಡಿ ಇಡೀ ಬಾಡಿ ಪಾರ್ಟ್ಸ್ಗೆ ನೀವು ಹಚ್ಚಬೇಕಾಗತ್ತೆ. ಹಚ್ಬಿಟ್ಟು ಒಂದು 20 ನಿಮಿಷ ಬಿಟ್ಟು ಸರ್ಕ್ಯುಲರ್ ಮೋಷನಲ್ಲಿ ಇದನ್ನು ತೆಗಿತಾ ಬರಬೇಕು. ತೆಗೆದ ತಕ್ಷಣವೇ ನಿಮ್ಮ ಸ್ಕಿನ್ನಲ್ಲಿ ಒಂದು ಒಳ್ಳೆ ಗ್ಲೋ ಇಂಪ್ರೂವ್ಮೆಂಟ್ನ ನೀವು ನೋಡ್ಬೋದು. ನಿಮ್ಮ ಒಂದು ಡ್ರೈ ಸ್ಕಿನ್ ಆಗಿದ್ರೆ ರಾ ಮಿಲ್ಕ್ ಯೂಸ್ ಮಾಡಿ, ಆಯಿಲಿ ಸ್ಕಿನ್ ಆಗಿದ್ರೆ ನೀವು ಇದಕ್ಕೆ ಒಂದು ಮೊಸರನ್ನ ಯೂಸ್ ಮಾಡ್ಬೋದು. ಹಾಗೆ ನನಗೆ ಏನು ತುಂಬ ಅಂದರೆ ಮುಖ ಮತ್ತು ಸ್ಕಿನ್ ಎರಡು ಕೂದಲಿಗೂ ಕೂಡ ಒಂದೇ ಪ್ಯಾಕಲ್ಲಿ ನಾವು ಹೇಗೆ ಟ್ರೀಟ್ಮೆಂಟ್ ತೊಗೋಬೋದು ಅಂದರೆ ತಾಟ್ನಿಂಗ್ ನಿಮಗೆಲ್ಲ ಗೊತ್ತೇ ಇರುತ್ತೆ. ಈ ತಾಟ್ನಿಂಗ್ನ ತಗೊಂಡು ಇದ್ರ ಜೊತೆಗೆ ಸ್ವಲ್ಪ ನೆನೆಸಿರುವಂಥ ಮೆಂತ್ಯ ಮತ್ತು ಸ್ವಲ್ಪ ಒಂದು ಬಿಳಿ ಕೆಂಪು ದಾಸವಾಳ, ಇದನ್ನು ಇಷ್ಟನ್ನು ರಾತ್ರಿ ನೆನೆಸ್ಬಿಟ್ಟು ಇದನ್ನು ಚೆನ್ನಾಗಿ ನಾವು ಏನು ಮಾಡಬೇಕು, ಒಂದು ಮಿಕ್ಸಿಲಿ ಚೆನ್ನಾಗಿ ರುಬ್ಬಿಟ್ಟು ತಲೆ ಮತ್ತು ಮುಖಕ್ಕೆ ಇದು ಎರಡು ಕೂಡ ಹಚ್ಬೋದು. ಹಚ್ಚಿ ನೀವು ಒಂದು ಅರ್ಧ ಗಂಟೆ ಬಿಟ್ಟು ಮುಖನ ತೊಳೆದ್ರೆ ನಿಮ್ಮ ಮುಖ ತುಂಬ ಗ್ಲೋ ಆಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಹೇರ್ ಕೂಡ ತುಂಬ ಸಾಫ್ಟ್ ಆಗಿ ಶೈನಿಂಗ್ ಆಗಿ ನಿಮಗೆ ಕಾಣಿಸುತ್ತೆ. ಹಾಗೆ ಇವತ್ತು ಡ್ರೈ ಸ್ಕಿನ್ ಇರೋರಿಗೆ ಒಂದು ಮುಖಕ್ಕೆ ಅಂದರೆ ಫೇಸ್ ಮಿಸ್ಟ್ನ ಹೇಗೆ ಮನೇಲೇ ತಯಾರಿಸ್ಕೋಬೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಇದನ್ನು ಮಕ್ಕಳು ಕೂಡ ಮಾಡ್ಬೋದು, ದೊಡ್ಡವ್ರು ಕೂಡ ಮಾಡ್ಬೋದು. ಇದಕ್ಕಾಗಿ ಬೇಕಾಗಿರೋ ಸಾಮಗ್ರಿಗಳೇನೆಂದರೆ ಮರುಗ. ನಾನೀಗಾಗಲೇ ಹೇಳ್ದಂಗೆ ಮರುಗ ಒಂದು ಒಳ್ಳೆ ಸೂದಿಂಗ್ ಎಫೆಕ್ಟ್ ಕೊಡುತ್ತೆ ಮತ್ತು ಈ ಓಪನ್ ಪೋರ್ಸ್ನೆಲ್ಲ ಕ್ಲೋಸ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಮತ್ತು ಆ್ಯಕ್ನಿ ಪಿಂಪಲ್ ಯಾರ್ಯಾರಿಗಿದೆ ಅವ್ರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದಕ್ಕಾಗಿ ಏನು ಮಾಡಬೇಕು, ಒಂದು ಬೌಲಲ್ಲಿ ನಾವು ನೀರು ತೊಗೊಂಡು ಈ ಮರಗನ್ನು ಹಾಕಬೇಕಾಗತ್ತೆ. ಇದ್ರ ಜೊತೆಗೆ ಸ್ವಲ್ಪ ಸೇವಂತಿಗೆ ಹೂವು ಅಂತ ಹೇಳ್ತೀವಿ ನಾವು, ಪೂಜೆಗೆಲ್ಲ ಯೂಸ್ ಮಾಡ್ತೀವಿ, ಯೆಲ್ಲೋ ಕಲರ್ ಹೂವು. ಇದು ಸ್ಕಿನ್ಗೆ ತುಂಬ ಒಳ್ಳೆ ಗ್ಲೋ ಕೊಡುತ್ತೆ ಮತ್ತು ಓಪನ್ ಪೋರ್ಸ್ನ ಇದು ಶ್ರಿಂಕ್ ಮಾಡುತ್ತೆ. ಮತ್ತು ಯಾರಿಗೆಲ್ಲ ಮುಖದಲ್ಲಿ ಆ್ಯಕ್ನಿ ಸಣ್ಣ ಸಣ್ಣ ಪಿಂಪಲ್ ಸ್ಟಾರ್ಟ್ ಆಗ್ತಾ ಇದೆ ಅಥವಾ ಸಣ್ಣ ಸಣ್ಣ ಮೀಲಿಯಾ ಅಥವಾ ಸಣ್ಣ ಸಣ್ಣ ರ್ಯಾಷಸ್ ಆಗ್ತಾ ಇದೆ ಅನ್ನೋರು ಕೂಡ ಈ ಒಂದು ಶಾವಂತಿಗೆ ಹೂವಿನ ಉಪಯೋಗ ಮಾಡ್ಕೋಬೋದು. ಇವೆರಡನ್ನೂ ಚೆನ್ನಾಗಿ ನಾವು ಕುದಿಸಿಟ್ಕೋಬೇಕಾಗತ್ತೆ. ಕುದಿಸಿಟ್ಕೊಂಡು ಇದನ್ನ ಒಂದು ಸ್ಪ್ರೇ ಬಾಟ್ಲಿಗೆ ಹಾಕಿ ನಾವು ಮುಖ ತೊಳೆದ ತಕ್ಷಣ ಟೋನರ್ ಆಗಿ ಅಥವಾ ಫೇಸ್ ಮಿಸ್ಟ್ ಆಗಿ ಇದನ್ನ ಯೂಸ್ ಮಾಡ್ಬೋದು. ಹಾಗೆ ನನಗೆ ತುಂಬ ಏನು ಇದು ಆಯಿಲಿ ಫೇಸ್ ಇದೆ ಅಂತ ಅನ್ನೋರು ರೋಸ್ ವಾಟರ್ ರೆಡಿ ಮಾಡ್ಕೋಬೋದು. ಮನೇಲಿ ರೋಸ್ ವಾಟರ್ ಹೇಗೆ ರೆಡಿ ಮಾಡ್ಕೋಬೋದು ಅನ್ನೋದಾದ್ರೆ ಪನ್ನೀರ್ ರೋಸ್ ಅಂತ ಸಿಗುತ್ತೆ. ಇದನ್ನು ಚೆನ್ನಾಗಿ ಸ್ವಲ್ಪ ಉಪ್ಪು ನೀರಲ್ಲಿ ತೊಳೆದು ಇದನ್ನ ಒಂದು ಬೌಲ್ RO ವಾಟರಲ್ಲಿ ನಾವು ಚೆನ್ನಾಗಿ ಇದನ್ನ ಕುದಿಸ್ಬೇಕಾಗತ್ತೆ. ಕುದಿಸ್ಬಿಟ್ಟು ಬಂದಂಥ ನೀರನ್ನ ಫಿಲ್ಟರ್ ಮಾಡಿ ಇದಕ್ಕೆ ಸ್ವಲ್ಪ ಹನಿ ಅಂದರೆ ಜೇನುತುಪ್ಪನ ಮಿಕ್ಸ್ ಮಾಡಿ ಸ್ವಲ್ಪ ಗ್ಲಿಸರಿನ ಮಿಕ್ಸ್ ಮಾಡಿ ಇದನ್ನು ಒಂದು ಒಳ್ಳೆ ಫೇಸ್ ಮಿಸ್ಟಾಗಿ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ದೇನೆ ಒಂದು ವಾರ ಯೂಸ್ ಮಾಡ್ಬೋದು. ಇಲ್ಲ ನಾನು ತುಂಬ ಮಾಡ್ಕೊಂಬಿಟ್ಟಿದ್ದೀನಿ, ನಾನು ಫ್ರಿಜ್ಜಲ್ಲಿ ಇಟ್ಕೋಬೋದು ಅಂತಂದರೆ ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಂತಾಗ ಯೂಸ್ ಮಾಡ್ಬೋದು. ಇದನ್ನು ಡೈಲಿ ಮುಖ ತೊಳೆದ ತಕ್ಷಣ ನೀವು ಫೇಸ್ ಟೋನರ್ ಆಗಿ ನೀವು ಯೂಸ್ ಮಾಡ್ಬೋದು. ಈವನ್ ರಾತ್ರಿ ಮಲ್ಗೋಕೆ ಮುಂಚೆ ಕೂಡ ನೀವು ಯಾವುದೇ ಒಂದು ನೀವು ಡೈಲಿ ಸೀರಮ್ ನಾನು ಅಭ್ಯಾಸ ಮಾಡ್ಕೊಂಡಿದ್ದೀನಿ ಅಂತ ಅನ್ನೋರು ಕೂಡ ಸೀರಮ್ ಮುಂಚೆ ಈ ಒಂದು ಸ್ಪ್ರೇನ ಮಾಡಿಕೊಂಡು ನೆಕ್ಸ್ಟ್ ನೀವು ಡೈಲಿ ನೈಟ್ ರೊಟೈನ್ ಏನು ಮಾಡ್ತೀರಾ ಅದನ್ನು ಕೂಡ ನೀವು ಮಾಡ್ಬೋದು. ಇದರಿಂದ ಸ್ಕಿನ್ ಒಳ್ಳೆ ಗ್ಲೋ ಕೊಡುತ್ತೆ, ಸ್ಕಿನ್ ಟೈಟನಿಂಗ್ ಕೊಡುತ್ತೆ ಮತ್ತು ಸ್ಕಿನ್ನು ಯಾವುದೇ ಥರ ಒಂದು ನೆಕ್ಸ್ಟ್ ಲೆವೆಲ್ಗೆ ಅಂದರೆ ಏನೇ ಒಂದು ಪಿಂಪಲ್ಸ್ ಅಥವಾ ಮೆಲಸ್ಮಾ ಅಥವಾ ನೆಕ್ಸ್ಟ್ ಏನೋ ಒಂದು ಪಿಗ್ಮೆಂಟೇಷನ್ನ ಬರೋದು ಇವಾಗಲಿಂದನೇ ತಡೀತಾ ಹೋಗುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.